ಎಲ್ಲರಿಗೂ ನಮಸ್ಕಾರ. ಒಂದು ಭಾವಗೀತೆಯನ್ನು ಹಾಡೋಣ ಅಂತ ಇದ್ದೀನಿ. ಕಲ್ಲಾಗಿ ಕುಳಿತಿರುವೆ ಏಕೆ ಭಗವಂತ, ಕಲ್ಲಾಗಿ ಕುಳಿತಿರುವೆ ಏಕೆ ಭಗವಂತ, ಸೊಲ್ಲ ನುಡಿಯದೆ ಬರಿಯ ನಿಶ್ಚಲತೆ ಏಕೆ, ಸೊಲ್ಲ ನುಡಿಯದೆ ಬರಿಯ ನಿಶ್ಚಲತೆ ಏಕೆ, ಕಲ್ಲಾಗಿ ಕುಳಿತಿರುವೆ ಏಕೆ ಭಗವಂತ. ಪರಿಪರಿಯ ಕಷ್ಟಗಳನ್ನು ಸುರುವರು ಕೆಲವರು ಪರಿಹಾರ ಬಯಸಿ ನಿನ್ನೆಡೆಗೆ ಬರುತಿಹರು. ಪರಿಪರಿಯ ಕಷ್ಟಗಳ ಉಸುರುವರು ಕೆಲವರು ಪರಿಹಾರ ಬಯಸಿ ನಿನ್ನೆಡೆಗೆ ಬರುತಿಹರು. ದನ ಕನಕ ಬೇಕೆಂದು ಕನವರಿಸಿ ಬರುತಿಹರು, ದನ ಕನಕ ಬೇಕೆಂದು ಕನವರಿಸಿ ಬರುತಿಹರು. ಮನದ ಬಯಕೆಯನ್ನು ಸುರಿ ಕಾಡುವರು ಬಂದು, ಮನದ ಬಯಕೆಯನ್ನು ಸುರಿ ಕಾಡುವರು ಬಂದು, ಕಲ್ಲಾಗಿ ಕುಳಿತಿರುವೆ ಏಕೆ ಭಗವಂತ. ಪರಪೀಡೆ ಅನ್ಯಾಯ ಮತ್ಸರದಿ ಮುಳುಗೆದ್ದು, ಪರಪೀಡೆ ಅನ್ಯಾಯ ಮತ್ಸರದಿ ಮುಳುಗೆದ್ದು, ಪರಹಿತವ ಸಾಧಿಸುವ ಈ ಸೋಗಿನಿಂದ ಹರಕೆ ಕಾಣಿಕೆಗಳನ್ನು ನಿನ ಬಳಿಯಲ್ಲಿ ಸುರಿದು, ಹರಕೆ ಕಾಣಿಕೆಗಳನ್ನು ನಿನ ಬಳಿಯಲ್ಲಿ ಸುರಿದು, ತೆರಳುವರು ತಾವೇ ಪುಣ್ಯಾತ್ಮರೆಂದು, ತೆರಳುವರು ತಾವೇ ಧನ್ಯಾತ್ಮರೆಂದು, ಕಲ್ಲಾಗಿ ಕುಳಿತಿರುವೆ ಏಕೆ ಭಗವಂತ. ಬೇಡಿಕೆಗೆ ಕಿವುಡಾದೆ ದುಷ್ಕೃತಿಗೆ ಕುರುಡಾದೆ, ಬೇಡಿಕೆಗೆ ಕಿವುಡಾದೆ ದುಷ್ಕೃತಿಗೆ ಕುರುಡಾದೆ, ಬೇಡಿ ಕಲಹಕ್ಕೆ ಕರೆಯೇ ನೀ ಮೌನಿಯಾದೆ, ಮಾತು ಜಗಳಕ್ಕೆ ನಾಂದಿ ನೋಟ ನಯನದ ಬಂದಿ, ಮಾತು ಜಗಳಕ್ಕೆ ನಾಂದಿ ನೋಟ ನಯನದ ಬಂದಿ, ಸೋಲು ಗೆಲುವ ಆಟವ ಹೂಡಿದೆಯ ಸ್ವಾಮಿ, ಸೋಲು ಗೆಲುವ ಆಟವ ಹೂಡಿದೆಯ ಸ್ವಾಮಿ, ಕಲ್ಲಾಗಿ ಕುಳಿತಿರುವೆ ಏಕೆ ಭಗವಂತ, ಸೊಲ್ಲ ನುಡಿಯದೆ ಬರಿಯ ನಿಶ್ಚಲತೆ ಏಕೆ, ಕಲ್ಲಾಗಿ ಕುಳಿತಿರುವೆ ಏಕೆ ಭಗವಂತ. ಧನ್ಯವಾದಗಳು.